ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ತುಂಬ ಸಿಂಪಲಾಗಿ ಬರೀ ಮೂರೇ ಪದಾರ್ಥಗಳನ್ನು ಬಳಸ್ಕೊಂಡು ತುಂಬ ಟೇಸ್ಟಿಯಾಗಿ, ತುಂಬ ಸಾಫ್ಟಾಗಿ, ಈಸಿಯಾಗಿ ಮನೆಯಲ್ಲೇ ಕೇಕ್ ಮಾಡ್ಕೊಳ್ಬೋದು. ಯಾವ ಥರದ್ದೇ ಏನು ಬೇಡ, ಬೆಣ್ಣೆ, ತುಪ್ಪ, ಎಣ್ಣೆ ಏನು ಬೇಡ, ಸಿಂಪಲಾಗಿ ಮಾಡ್ಕೊಬೋದು. 1 ಕಪ್ ಚಿರೋಟಿ ರವೆ, 1 ಕಪ್ ಸಕ್ಕರೆ, ಒಂದು ಸ್ವಲ್ಪ ಬೇಕಿಂಗ್ ಸೋಡಾ. ಬೇಕಿಂಗ್ ಸೋಡಾ ಇಲ್ಲಾಂದರೆ ನಾರ್ಮಲಾಗಿ ಅಡುಗೆ ಸೋಡಾ ಇರುತ್ತಲ್ಲ, ಅದನ್ನು ಹಾಕ್ಕೊಬೋದು. 1 ಕಪ್ ಹಾಲು, ಒಂದು ಸ್ವಲ್ಪ ಬಾದಾಮು, ಇಷ್ಟೇ ನೋಡಿ. ಇಷ್ಟೇ ಇಟ್ಕೊಂಡು ಒಂದು ಸಖತ್ ಟೇಸ್ಟಿಯಾಗಿ ಸಿಂಪಲಾಗಿ ಕೇಕ್ ಹೇಗೆ ಮಾಡೋದು ನೋಡೋಣ ಬನ್ನಿ. ಒಂದು ಬೌಲಿಗೆ ನಾನು ಫಸ್ಟಿಗೆ 1 ಕಪ್ ಸಕ್ಕರೆ ಹಾಕ್ಕೊತಿದ್ದೀನಿ. 1 ಕಪ್ ಸಕ್ಕರೆ, 1 ಕಪ್ ಚಿರೋಟಿ ರವೆ ಹಾಕ್ಕೊಂಬಿಟ್ಟು 1 ಕಪ್ ಹಾಲು. ನಮಗೆ ಎಷ್ಟು ಕ್ವಾಂಟಿಟಿ ಮಾಡ್ಕೊತೀವೋ ಅಷ್ಟು. ನಮಗೆ ಇವಾಗ ಇದೇ ಥರ ಎರಡರಷ್ಟು ಮಾಡ್ಕೊಬೇಕು ಅಂದರೆ 2 ಕಪ್ ರವೆ ಹಾಕ್ಕೊಂಡು 2 ಕಪ್ ಸಕ್ಕರೆ ಹಾಕ್ಕೊಬೇಕು. ನಾನು 1 ಕಪ್ ರವಾಗೆ 1 ಕಪ್ ಹಾಲು, 1 ಕಪ್ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಒಂದು ಚೂರೇ ಚೂರು ಹಾಕ್ಕೊಬೇಕು ಬೇಕಿಂಗ್ ಸೋಡಾ. ಬೇಕಿಂಗ್ ಸೋಡಾ ಇಲ್ಲ ಅಂದರೆ ನಾರ್ಮಲ್ ಅಡುಗೆ ಸೋಡಾ ಪುಡಿ ಇರುತ್ತೆ ಅಲ್ವಾ, ಅದನ್ನು ಒಂದು ಚಿಟಿಕೆ ಅಷ್ಟು ಹಾಕ್ಕೊಂಡ್ರೆ ಸಾಕು. ಇದನ್ನೆಲ್ಲ ಹಾಕ್ಕೊಂಬಿಟ್ಟು ಸಕ್ಕರೆ ರವೆ ಎಲ್ಲ ಒಂದು ಸ್ವಲ್ಪ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಒಂದು 5ರಿಂದ 10 ನಿಮಿಷವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಸಕ್ಕರೆ ಎಲ್ಲ ಕರಗಬೇಕು. ಸಕ್ಕರೆ ಪೌಡ್ರ್ ಮಾಡಿನೂ ಹಾಕ್ಕೊಬೋದು, ಇಲ್ಲ ರವೆ ಒಟ್ಟಿಗೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇವಾಗ ಅದು ರವೆ ಒಂದು ಸ್ವಲ್ಪ ನೆನೆಯೋವರೆಗೂ ಒಂದು 20 ನಿಮಿಷ ಹಾಗೆ ಪಕ್ಕಕ್ಕೆ ಎತ್ತಿಡೋಣ. ಒಂದು 20 ನಿಮಿಷ ರವೆ ಚೆನ್ನಾಗಿ ಉಬ್ಬಿ ಬರುತ್ತೆ ನೋಡಿ. 20 ನಿಮಿಷ ಆಗಿದ್ಮೇಲೆ ರವೆ ಸ್ವಲ್ಪ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಇವಾಗ ಒಂದು ಬಟ್ರ್ ಪೇಪರ್ ತೊಗೊಂಡಿದ್ದೀನಿ. ಕೇಕ್ ಮೌಲ್ಡು ನಿಮ್ಮ ಹತ್ರ ಏನಾದರೂ ಇಲ್ಲ ಅಂದರೆ ನಾರ್ಮಲಾಗಿ ಒಂದು ಟಿಫಿನ್ ಬಾಕ್ಸ್ ಏನಾದರೂ ಇತ್ತಂದ್ರೂ ಅದರಲ್ಲೂ ಮಾಡ್ಕೊಬೋದು. ಕೆಳಗೆ ಒಂದು ಸ್ವಲ್ಪ ನಾನು ಬಟರ್ ಪೇಪರ್ ಹಾಕ್ಬಿಟ್ಟು ಮೇಲೆ ಒಂದು ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಎಣ್ಣೆ ಆದರೂ ಬಟರ್ ಆದ್ರೂ ಹಚ್ಕೊಬೋದು. ಒಂದು ಚೂರೇ ಹಚ್ಕೊಂಡು ಇವಾಗ ಎಲ್ಲ ಕಡೆಯೂ ಹಚ್ಕೊಂಡು, ಬಟರ್ ಪೇಪರು ಇತ್ತು ಅಂದರೆ, ಕೇಕ್ ಇದು ಹೊಸ ಮೋಲ್ಡ್ ಏನಾದರೂ ಇತ್ತು ಅಂದರೆ ಈ ಥರ ಬಟರ್ ಪೇಪರ್ ಹಾಕ್ಕೊಬೇಕಾಗುತ್ತೆ. ಒಂದು ಸ್ವಲ್ಪ ನಾವು ತುಂಬಾ ಮಾಡ್ತಾಯಿದ್ವಿ ಅಂದರೆ ಬಟರ್ ಪೇಪರ್ ಏನು ಅವಶ್ಯಕತೆ ಇರಲ್ಲ, ಆರಾಮಾಗಿ ಬಂದುಬಿಡುತ್ತೆ. ನಾನು ಇದನ್ನು ಒಂದು ಸ್ವಲ್ಪ ಪೇಪರ್ ಹಾಕ್ಕೊಂಡ್ಬಿಟ್ಟು ಇವಾಗ ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ವ ಕೇಕ್ ಬ್ಯಾಟರು, ಅದನ್ನು ಹಾಕ್ಕೊತಾ ಇದ್ದೀನಿ. ತುಂಬ ಸಿಂಪಲಾಗಿ ಮಕ್ಕಳಿಗೆ ಸಂಜೆ ಟೈಮಲ್ಲಿ ಏನಾದರೂ ಸ್ನ್ಯಾಕ್ಸ್ ಕೊಡಬೇಕು, ಈಸಿಯಾಗಿ ಹೆಲ್ದಿಯಾಗಿ ಕ್ವಿಕ್ಕಾಗಿ ಮಾಡಿಕೊಡ್ಬೇಕು ಅನ್ನೋ ಟೈಮಲ್ಲಿ ಈ ಥರ ಮಾಡಿಕೊಡಿ, ತುಂಬಾ ಇಷ್ಟಪಡ್ತಾರೆ. ತುಂಬ ಟೇಸ್ಟಿಯಾಗಿ ಬಂದಿತ್ತು, ತುಂಬ ಸಾಫ್ಟಾಗಿ ಬಂದಿತ್ತು. ತುಂಬ ಕಡಿಮೆನೇ ಪದಾರ್ಥಗಳು ಇದಕ್ಕೆ, ತುಂಬ ಎಗ್ಗು, ತುಪ್ಪ, ಬೆಣ್ಣೆ ಆ ಥರದ್ದು ಏನೂ ಯೂಸ್ ಇಲ್ಲ. ಹಾಲು, ಸಕ್ಕರೆ, ಚಿರೋಟೆ ರವೆ ಇತ್ತು ಅಂದರೆ ಆಯಿತು. ತುಂಬ ಸಿಂಪಲಾಗಿ ಕೇಕ್ ರೆಡಿ ಆಗಿಬಿಡುತ್ತೆ. ಇವಾಗ ಮೇಲೆ ಒಂದು ಸ್ವಲ್ಪ ಗಾರ್ನಿಷ್ಗೆ ನಾನು ಬಾದಾಮ್ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ಡ್ರೈ ಫ್ರೂಟ್ಸ್ ಯಾವ್ದು ಬೇಕಾದ್ರೂ ಹಾಕ್ಕೊಬೋದು. ಇವಾಗ ನಾನು ಒಂದು ಕುಕ್ಕರಿಗೆ ಉಪ್ಪು ಹಾಕ್ಕೊತಾ ಇದ್ದೀನಿ. ಈ ಕುಕ್ಕರ್ ನನಗೆ ಹಿಡಿಸ್ಲಿಲ್ಲ, ಅದು ಕೇಕ್ ಮೌಲ್ಡ್ ಇದರಲ್ಲಿ ಹಿಡಿಸ್ಲಿಲ್ಲ, ಹಾಗಾಗಿಬಿಟ್ಟು ನಾನು ಕಡಾಯಿಗೆ ಇಟ್ಕೊತಾ ಇದ್ದೀನಿ.
ಈ ಉಪ್ಪು ನೆಕ್ಸ್ಟು ನಾವು ಏನೇ ಒಂದು ಸ್ಟೀಮಲ್ಲಿ ಈ ಥರ ಬೇಯಿಸ್ಕೊಳ್ಳೋದಾಗಲಿ, ನಾವೇನೇ ಒಂದು ಕೇಕ್ ಮಾಡ್ಕೊಳ್ಳೋದಕ್ಕಾದ್ರೂ ಯೂಸ್ ಮಾಡ್ಕೊಬೋದು. ಒಂದು ಸರಿ ಯೂಸ್ ಮಾಡಿ ಬಿಸಾಕೋ ಅಂಥ ಅವಶ್ಯಕತೆ ಏನಿರಲ್ಲ. ಇವಾಗ ನಾನು ಒಂದು ಕಡಾಯಿಗೆ ಉಪ್ಪು ಹಾಕ್ಬಿಟ್ಟು ಉಪ್ಪು ಮೇಲೇ ಇದನ್ನು ಇಡ್ತಾಯಿದ್ದೀನಿ ನಾನು ಕೇಕ್ ಮೋಲ್ಡನ್ನು. ನಿಮಗೆ ಉಪ್ಪೇನಾದರೂ ಬೇಡ ಅಂದರೆ ನೀರು ಹಾಕ್ಬಿಟ್ಟು ನೀರು ಮೇಲೆ ಒಂದೇನಾದರೂ ಇಟ್ಟು ಅದ್ರ ಮೇಲೇನು ಪಾತ್ರೆ ಇಟ್ಟು ಕುಕ್ ಮಾಡ್ಕೊಬೋದು. ನಾನು ಉಪ್ಪು ಹಾಕ್ಬಿಟ್ಟು ಒಂದು 20 ನಿಮಿಷ ಸಾಕು. 20 ನಿಮಿಷದಲ್ಲೇ ಚೆನ್ನಾಗಿ ಬೆಂದ್ಬಿಡುತ್ತೆ. 20 ನಿಮಿಷ ಆಗಿದ್ಮೇಲೆ ನೋಡಿ, ಒಂದು ಚಾಕುವಿಂದ ನಾನು ಚುಚ್ಚು ನೋಡ್ತಾ ಇದ್ದೀನಿ. ಅದಕ್ಕೆ ಏನು ಅಂಟ್ಲೇಬಾರ್ದು. ಅಂಟಿಲ್ದಂಗೆ ಚಾಕು ನೀಟಾಗಿ ಬಂತಂದರೆ ಕೇಕ್ ಪರ್ಫೆಕ್ಟಾಗಿ ಬೆಂದಿದೆ ಅಂತೇಳಿ. 20 ನಿಮಿಷದಲ್ಲಿ ಆರಾಮಾಗಿ ಬೆಂದ್ಬಿಡುತ್ತೆ. ನೋಡಿ, ಚಾಕುಗೆ ಒಂಚೂರು ಅಂಟ್ತಾ ಇಲ್ಲ, ಚೆನ್ನಾಗಿ ಬೆಂದಿದೆ. ಇವಾಗ ನಾನು ತೆಗಿತಾ ಇದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೊಬೋದು ಕೇಕ್. ಯಾರಿಗೆ ಮಾಡೋಕ್ಕೆ ಬರಲ್ಲ ಅಂದ್ರೂ ಇವತ್ತೇ ಟ್ರೈ ಮಾಡಿ, ಪಕ್ಕ ಚೆನ್ನಾಗಿ ಬರುತ್ತೆ ನೋಡಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಒಂದು ಸ್ವಲ್ಪ ಅದು ತಣ್ಣಗಾಗಿದ್ಮೇಲೆ ನಾನು ಉಲ್ಟಾ ಹಾಕ್ಕೊತೀನಿ. ಒಂಚೂರು ತಣ್ಣಗಾಗಬೇಕು. ಏನೇ ಒಂದಾದ್ರೂ ಬಿಸಿಯಿಂದ ನಾವು ತೆಗೆದ್ರೆ ಒಂದು ಸ್ವಲ್ಪ ಹಿಡ್ಕೊಂಬಿಡುತ್ತೆ. ನಿಮಗೆ ತೆಗೆದ್ಬಿಟ್ಟು ಬಟರ್ ಪೇಪರ್ ಎಲ್ಲ ತೆಗೆದ್ರೆ ಆಯಿತು. ತುಂಬ ಸಾಫ್ಟಾಗಿ ತುಂಬ ಈಸಿಯಾಗಿ ಎಗ್ಲೆಸ್ಸು ರವಾ ಕೇಕ್ ಹೇಗೆ ಮನೆಯಲ್ಲೇ ಮಾಡ್ಬೋದು ಅಂತ ನೋಡಿದ್ರಲ್ವ. ನಿಮಗೇನಾದರೂ ಇಷ್ಟ ಆಯ್ತಂದರೆ ವಿಡಿಯೋಗೊಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮಗೆ ಇಷ್ಟ ಆಯ್ತಂದರೆ ಮನೆಯಲ್ಲೇ ಟ್ರೈ ಮಾಡಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. Thanks for watching video. ಹಾಗೆ Geetha family ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ.